ಯಾರಲ್ಲಿ ಹುಡುಗಿನ ಕರ್ಕೊಂಬನ್ನಿ, ಬೇಗ ಬರಕ್ ಹೇಳಿ ಪುರೋಹಿತ್ರೆ. ಪುರೋಹಿತ್ರೆ, ಹುಡುಗಿ ಎಡಗಡೆ ಕುತ್ಕೋಬೇಕಾ ಬಲ್ಗಡೆ ಕುತ್ಕೋಬೇಕಾ? ಈಗ ಎಲ್ಲಾದ್ರೂ ಕೂರ್ಸು, ಮದ್ವೆ ಆದ್ಮೇಲೆ ನಿನ್ ತಲೆ ಮೇಲೆ ಅವಳು ಕೂತ್ಕೊಳೋದು ಗೊತ್ತಾಯ್ತಾ?
ನನ್ನ ಎಮ್ಮೆ ಕರು ಹಾಕಿದೆ, ನನಗೆ ತುಂಬಾ ಖುಷಿ ಆಯ್ತು. ಅದಕ್ಕೆ ಅದ್ರ ಹೆಸರು ಸಂತೋಷ್ ಅಂತ ಇಟ್ಟಿದ್ದೀನಿ. ಆದ್ರೆ ಅದು ಒಳ್ಳೆ ಕತ್ತೆ ಮರಿ ತರ ಆಡುತ್ತೆ. ಮೊದಲು ಕನ್ಫರ್ಮ್ ಮಾಡ್ಕೋ, ಅದು ಕತ್ತೆ ಮರಿನಾ ಅಥವಾ ಎಮ್ಮೆ ಮರಿನಾ ಅಂತ. ಯಾಕೆ ಅದರಿಂದ ನಿನಗೇನಾಗ್ಬೇಕಾಗಿದೆ? ನಿನ್ ದತ್ತು ತಗೋಬೇಕಾಗಿತ್ತ?
ಅಮ್ಮ ರೊಟ್ಟಿ ಕೊಡಿ ತಾಯಿ, ತುಂಬಾ ಹೊಟ್ಟೆ ಹಸಿತಾ ಇದೆ.
ಇನ್ನೂ ರೊಟ್ಟಿ ಮಾಡಿಲ್ಲ, ಆಮೇಲೆ ಕೊಡ್ತೀನಿ ಬಾ.
ಮೊಬೈಲ್ ನಂಬರ್ ತಗೊಳ್ಳಿ, ರೆಡಿ ಆದ್ಮೇಲೆ ಮಿಸ್ ಕಾಲ್ ಕೊಡಿ.
ಮಿಸ್ ಕಾಲ್ ಯಾಕೆ? ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ತಿನ್ನು.
ಅಲ್ಲ ಕಣೋ ಸುಂದ್ರ, ಈ ಮಾರುತಿ 800 ಹರಾಜಾಗ್ತಾ ಇದ್ದಾರಲ್ಲ, ಯಾಕೆ ಅದಕ್ಕೆ 10 ಲಕ್ಷ, 20 ಲಕ್ಷ, 40 ಲಕ್ಷ ಕೂಗ್ತಿದ್ದಾರೆ? ಈ ಗಾಡಿಗೆ ಯಾಕೆ ಇಷ್ಟೊಂದು ರೇಟು? ಹೊಸಾದೇ ಬರ್ತಿರ್ಲಿಲ್ವಾ?
ಅಲ್ಲ ಕಣೋ, ಈ ಗಾಡಿದು 23 ಸಲ ಆಕ್ಸಿಡೆಂಟ್ ಆಗಿದ್ಯಂತೆ. ಪ್ರತಿ ಸಲ ಆಕ್ಸಿಡೆಂಟ್ ಆದಾಗ್ಲೂ ಹೆಂಡ್ತಿನೇ ಸತ್ತಿದ್ದಾಳೆ, ಅದಕ್ಕೆ.
ಅಯ್ಯೋ ರಾಮ, ಹೌದಾ? ಹಂಗಿದ್ರೆ ನಾನು 1 ಕೋಟಿ ಕೂಗ್ತಾ ಇದ್ನಲ್ಲೋ.
ಅಲ್ಲ ರೀ, ಮತ್ತೆ ಕುಡಿದು ಬಂದ್ರಾ?
ಹ್ಞೂ ಕಣೆ, ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಕುಡ್ದು ಬಂದೆ.
ನಿಮಗೆ ಕುಡಿಯಕ್ಕೆ ಒಂದು ನೆಪ ಬೇಕಷ್ಟೇ, ಅಂಥದ್ದೇನಾಯ್ತು ಬೇಜಾರಾಗಕ್ಕೆ?
ನಾವಿಬ್ರು ಸೇರಿ ರೀಲ್ಸ್ ಮಾಡಿದ್ವಲ್ಲ, ಅದನ್ ನೋಡಿ ನನ್ ಫ್ರೆಂಡ್ಸ್ ಬರೀ ನಿನ್ನನ್ನೇ ಹೊಗಳಿದ್ರು, ಅದಕ್ಕೆ ಬೇಜಾರಾಯ್ತು.
ಹೌದಾ ರೀ, ಏನು ಹೇಳಿದ್ರು?
ಅಯ್ಯೋ, ಅದನ್ನೆಲ್ಲ ಹೇಳಿದ್ರೆ ನಂಗ್ ಮತ್ತೆ ಬೇಜಾರಾಗುತ್ತೆ. ಇನ್ನೊಂದ್ ಕ್ವಾರ್ಟರ್ ಕುಡಿಬೇಕು ಅನ್ಸುತ್ತೆ, ಅಲ್ದೆ ಅದ್ರ ಜೊತೆ ಪಕೋಡಾನು ತಿನ್ಬೇಕು ಅನ್ಸುತ್ತೆ. ಅದಕ್ಕೆ ಬೇಡ ಬಿಡು.
ಇಲ್ಲ ರೀ, ಹೇಳ್ರಿ, ಈಗಲೇ ಒಂದು ಕ್ವಾರ್ಟರ್ ಮತ್ತೆ ಪಕೋಡ ತಂದು ಕೊಡ್ತೀನಿ.
ಯಾಕೋ ಸಪ್ಪಗಿದ್ಯಾ? ಏನ್ ಹುಡುಕ್ತಾ ಇದೀಯಾ?
ಪಕ್ಕದ ಬೀದಿಲಿ ನನ್ನ ಪರ್ಸ್ ಬಿದ್ದೋಯ್ತು, ಅದಕ್ಕೆ ಹುಡುಕ್ತಾ ಇದ್ದೀನಿ ಇಲ್ಲಿ.
ಅಲ್ಲ ಕಣ ಗುಂಡ, ಪಕ್ಕದ ಬೀದಿಲ್ ಬಿದ್ದು ಪರ್ಸು ಇಲ್ಲೆಂಗೋ ಸಿಗುತ್ತೆ?
ನಾನು ಪೆದ್ದ ಅನ್ಕೊಂಡಿದ್ಯಾ? ಪಕ್ಕದ ಬೀದಿಲಿ ಕರೆಂಟ್ ಇಲ್ಲ, ಕತ್ಲಲ್ಲಿ ಬಿದ್ದಿರೋದು ಕರೆಂಟ್ ಇಲ್ಲದೆ ಇರೋ ಆ ರೋಡಲ್ಲಿ ಹೆಂಗ್ ಕಾಣಿಸುತ್ತೆ? ಅದಕ್ಕೆ ಇಲ್ಲಿ ಹುಡುಕ್ತಾ ಇದ್ದೀನಿ.
ಎಲ್ಲಮ್ಮ ನಿನ್ ಗಂಡ ಚೆನ್ನಾಗಿದ್ಯಾ ಮದ್ವೆ ಮಾಡ್ಕೊಂಡು?
ಅಲ್ಲಣ್ಣ, ಒಳ್ಳೆ ಟ್ರಾಫಿಕ್ ಪೊಲೀಸ್ನವ್ರಿಗೆ ನನ್ನನ್ನು ಮದುವೆ ಮಾಡ್ಕೊಟ್ಬಿಟ್ರ. ಕೂತಲ್ಲಿ ನಿಂತಲ್ಲಿ ನಿದ್ದೆ ಮಾಡ್ತಾರೆ. ಊಟಕ್ಕಿಟ್ರೆ ಊಟ ಮಾಡದೆ ನಿದ್ದೆ ಮಾಡ್ತಿರ್ತಾರೆ. ನನಗಂತೂ ಇವ್ರನ್ನ ಹೇಗೆ ಎಬ್ಬಿಸೋದು ಅಂತಾನೇ ಗೊತ್ತಾಗಲ್ಲ.
ಅಲ್ಲಮ್ಮ, ಅವನ್ಗೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಈ ಟ್ರಾಫಿಕಲ್ಲಿ ಡ್ಯೂಟಿ ಮಾಡಿ ಸಾಕಾಗಿರುತ್ತೆ, ಅದಕ್ಕೆ ಮಲ್ಗಿರ್ತಾನೆ.
ಅಲ್ಲ ಅಣ್ಣ, ಹೋಗ್ಲಿ ಮಲಗ್ಲಿ ಅಂದ್ರೆ ಗಂಟೆಗೊಂದ್ಸಲ ಬಲ್ಗೈ ಮುಂದಕ್ಕೆ ಚಾಚ್ತಾ ಇರ್ತಾರೆ.
ಹೌದೇನಮ್ಮ? ಅವನು ಬಲ್ಗೈ ಚಾಚ್ದಾಗ್ಲೆಲ್ಲ ನೀನು ಒಂದು 5 ರೂಪಾಯಿ ನೋಟಿಡು, ಟಕ್ ಅಂತ ಎದ್ದು ಕೂತ್ಕೊಂತಾನೆ.
ರೀ ರೀ, ಅಲ್ಲಿ ನೋಡ್ರಿ, ಮುಂದಿನ ಸೀಟಲ್ಲಿ ಕೂತ್ಕೊಂಡಿರೋ ನಿಮ್ ಫ್ರೆಂಡ್ ರಮೇಶ ಜೋರಾಗಿ ಗೊರಕೆ ಹೊಡಿತಾ ಇದ್ದಾನೆ. ಸರಿ, ಏನಾಯ್ತೀಗ? ಇಂಥವ್ರು ನಿದ್ದೆ ಮಾಡಕ್ಕೆ ಯಾಕೆ ಸಿನಿಮಾಗ್ ಬರ್ತಾರೋ? ಸರಿ, ಈ ವಿಷಯ ಹೇಳಕ್ ನನ್ನನ್ನು ತಟ್ಟಿ ತಟ್ಟಿ ಎಬ್ಬಿಸ್ತಾ ಈಗ. ರೀ ರೀ, ಸರ್ಕಸ್ಸಲ್ಲಿ ಒಬ್ಳು ಹುಡುಗಿ ಸಿಂಹದ ಬಾಯಿಗೆ ಪೂರ್ತಿ ತಲೆ ಇಟ್ಟಿದ್ಲು. ಹೌದಾ? ಸರಿ. ಹ್ಞೂ, ಸರ್ಕಸ್ ಮ್ಯಾನೇಜರ್ ಹೇಳ್ತಿದ್ದ, ನೀವು ಯಾರಾದರೂ ಹೀಗೆ ಸಿಂಹದ ಬಾಯಲ್ಲಿ ತಲೆ ಇಟ್ರೆ 1000 ರೂಪಾಯಿ ಕೊಡ್ತೀನಿ ಅಂತ. ಹೌದಾ? ಹಾಗಿದ್ರೆ ನೀನು ಹೋಗ್ಬೇಕಾಗಿತ್ತು, ನನ್ನ ತಲೆನಾದರೂ ಉಳಿತಿತ್ತು, ಮತ್ತೆ ನನಗೆ 1000 ರೂಪಾಯಿನೂ ಸಿಗ್ತಾ ಇತ್ತು.
ಏನ್ ಸಾರ್ ಬಂದಿದ್ದೀರಿ?
ಹೌದು ಸಾರ್, ನಾವು ವೃದ್ಧಾಶ್ರಮ ಮಾಡಿದ್ದೀವಿ.
ನೀವು ದಾನದಲ್ಲಿ ಅಗ್ರಗಣ್ಯರು, ಯಾವಾಗಲೂ ಎಲ್ಲಾರ್ಗು ಕೊಡುಗೆ ಕೊಡ್ತೀರಂತೆ. ಜೀವಿತಾವಧಿಯ ತನಕ ನೆನಪಿನಲ್ಲಿ ಉಳ್ಕೊಂತ ಕಾಣಿಕೆ ಕೊಡಿ ಸರ್.
ಆಯ್ತು ಇರಿ, ಬಂದೆ. ಇವರು ನನ್ ಸಂಬಂಧಿಗಳು, ನಮ್ಮನೆಗ್ ಬಂದು ತುಂಬಾ ದಿನಗಳಾಯ್ತು. ಈ ಅಮೂಲ್ಯವಾದ ಜೋಡಿನ ನಿಮ್ ವೃದ್ಧಾಶ್ರಮಕ್ಕೆ ದಾನ ಕೊಡ್ತಿದ್ದೀನಿ, ಕರ್ಕೊಂಡೋಗಿ ಸರ್.